ತಮಗೆ ಮಾಹಿತಿ ಇದ್ದಂಗೆ ತಾವೇನು ಅರ್ಜಿ ಸಲ್ಲಿಸಿ ಯಾವ ಅಜೆಂಡಾ ಸಬ್ಜೆಕ್ಟ್ ಹಾಕಿದ್ರಿ, ಯಾವ ದಿನಾಂಕ ಕರೀಲಿಕ್ಕೆ ಹೇಳಿದ್ರಿ, ಆವತ್ತ ತಮ್ಮ ಮನವಿ ಮೇರೆಗೆ ಅದೇ ಸಬ್ಜೆಕ್ಟ್ಸು ಅದೇ ಸಮಯಕ್ಕೆ ನಾವು ನಿಗದಿಪಡಿಸಿ ಇವತ್ತು ಸಭೆಯನ್ನು ಕರೆದಿದ್ದೇವೆ. ಬೀದಿ ಬದಿ ವ್ಯಾಪಾರಿಗಳಿಗೆ ತರಬೇತಿ ಅನುದಾನ 6,60,000 ಅನುದಾನ ಬಂದಿತ್ತು. ಭೌತಿಕ ಗುರಿ ಎಷ್ಟು ಜನರಿಗೆ ತರಬೇತಿ ಕೊಡಬೇಕಂತ ಹೇಳಿದ್ರೆ 264 ಜನರಿಗೆ ತರಬೇತಿಯನ್ನು ಕೊಡಬೇಕಾಗಿದೆ. 264 ಕೊಟ್ಟಿದ್ದೀರಿ. 264 ಜನರಿಗೆ ನಾವು ತರಬೇತಿ ಕೊಟ್ಟಿದ್ದೀವಿ. 6,60,000 ರೂಪಾಯಿ ನಾವು ಅದಕ್ಕೆ ಖರ್ಚು ಮಾಡಿದ್ದೀವಿ. ಮಹಾನಗರ ಪಾಲಿಕೆಯಿಂದ ಬೀದಿ ವ್ಯಾಪಾರ ನಡೆಸಲು ಬೀದಿ ವ್ಯಾಪಾರಿಗಳ ವಲಯ ಎಂದು ಘೋಷಿಸಲಾದ ಪ್ರದೇಶದಲ್ಲಿ ಭೂ ಬಾಡಿಗೆ ವಸೂಲು ಮಾಡಲು ಅವಕಾಶ ಇರುವುದಿಲ್ಲ ಅಂತ ಹೇಳಿದ್ರಿ. ಬಟ್ ಅವರು ಅಲ್ಲಿ ವಸೂಲು ಮಾಡ್ತಾ ಇದ್ದಾರೆ. ಜೀರೋ ಯೂಸೇಜ್ ಕೊಟ್ಟರೆ ಇವ್ರಿಂದ ಯಾವ ರೆಸ್ಪಾನ್ಸಿಬಿಲಿಟಿ? ನಾನು ಲೆಟರ್ ಬರ್ತೀನಿ ಸರ್ಕಾರಕ್ಕೆ ನಿಮ್ಮ ಮೇಲೆ ಪಟ್ಟಣ ವ್ಯಾಪಾರ ಸಮಿತಿ ಅಧ್ಯಕ್ಷ ಆಗಿ ಡಿಸಿಪ್ಲಿನ್ ಆಕ್ಷನ್ಗೆ. ಸರ್ಕಾರದ ಅನುದಾನ ಬಿಡುಗಡೆ ಮಾಡಿದ್ರೆ 5 ಲಕ್ಷ ಕೊಡೋದು 7 ಲಕ್ಷನ ಖರ್ಚು ಮಾಡಕ್ಕೆ ನಾವು ನಿಮ್ಗೆ ಇನ್ ಟೈಮಲ್ಲಿ ಕೊಟ್ಟರು ನೀವು ಖರ್ಚು ಮಾಡೋದನ್ನ ಜೀರೋ ಯೂಸೇಜ್ ಕೊಟ್ಟಿರಿ ಅಂದ್ರೆ ಸಂಬಂಧಪಟ್ಟ ಮೇಲೆ ತನಿಖೆ ಮಾಡಿಸ್ಬೇಕು, ಕ್ರಮ ತಗೊಳ್ರಿ ಬರಿತೀವಿ ನಾವು ಪಟ್ಟಣ ವ್ಯಾಪಾರ ಸಮಿತಿ ಒಳಗೆ.
ಇವತ್ತಿನ ದಿನ ನಮ್ಮ ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾದಂಥ ಉದಯ್ ಕುಮಾರ್ ಸಾಹೇಬರು ಮತ್ತು ಸಂಬಂಧಪಟ್ಟ ಇಲಾಖೆಯವರೆಲ್ಲ ಬಂದು ಪಟ್ಟಣ ವ್ಯಾಪಾರ ಸಮಿತಿಯ ಒಂದು ಸಮಸ್ಯೆ ಇಲ್ಲ, ಅನೇಕ ಸಮಸ್ಯೆಗಳಿದಾವೆ. ಅದರಲ್ಲಿ ಮುಖ್ಯವಾದದ್ದು ವೆಂಡಿಂಗ್ ಝೋನು ಮತ್ತು ಭೂ ಬಾಡಿಗೆಗೋಸ್ಕರ ಮತ್ತು FSSI training ಆದದ್ದು ಮತ್ತು ಮಾರಾಟ ವಲಯ ಅಂತ ಘೋಷಣೆ ಆದಂಥ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗಾಗಲಿ ಪಟ್ಟಣ ವ್ಯಾಪಾರ ಸಮಿತಿ ಯಾವುದೋ ಇನ್ನೂವರೆಗೆ ಕೇಳಲಿಕ್ಕಿಲ್ಲ. ಯಾಕಂದ್ರೆ ಆ ಜಾಗದಾಗ ವ್ಯಾಪಾರನ ಮಾಡೋದಲ್ಲೇ ಮ್ಯಾಲಿಂದ ಮಳೆ ನೀರ, ಕೆಳಗಿಂತ ಗಟರ ನೀರ ಎಲ್ಲ ಕೂಡಿಕೆಯಿಂದ ಅಂಥ ಜಾಗದಲ್ಲಿ ಕೂತು ವ್ಯಾಪಾರ ಮಾಡುವಂಥ ಪರಿಸ್ಥಿತಿ ಬಂದಿತ್ತು. ಆದ್ರಿಂದ ಆಯುಕ್ತರ ಗಮನಕ್ಕೆ ತಗೊಂಡ್ಬಂದು ಈಗ ವೆಂಡಿಂಗ್ ಝೋನ್ ಆದಂಥ ಜಾಗದಲ್ಲಿ ನರಗುಂದಕರ್ ಭವನ ಚೌಕ ಆಗಿರ್ಬೋದು, ಕೊತಾಲ್ ಗಲ್ಲಿ ಆಗಿರ್ಬೋದು, ಕಾಂದಾ ಮಾರ್ಕೆಟ್ ಆಗಿರ್ಬೋದು, ದಾನಿಗಲ್ಲಿ ಶಾಪುರ್ ಆಗಿರ್ಬೋದು, ಅಂಥ ಜಾಗದಲ್ಲಿ ಭೂ ಬಾಡಿಗೆಯನ್ನು ರದ್ದುಗೊಳಿಸ್ಬೇಕಂತ ನಾವು ಪೂರಾ ಬೆಳಗಾವಿಯಲ್ಲೇ ಭೂ ಬಾಡಿಗೆ ರದ್ದುಗೊಳಿಸ್ಬೇಕಂತ ಇನ್ನ ಹೇಳಿದೆವು. ಆದ್ರೂ ಈ ಮಾರಾಟ ವಲಯ ಅಂತ ಘೋಷಣೆ ಆದ ಜಾಗದಾಗ ಭೂ ಬಾಡಿಗೆ ಎಬ್ಬಿಸಬಾರದು ಅಂತೇಳಿ ಸರ್ಕಾರದಂತ ಆದೇಶ ಇದೆ. ಆದ್ದರಿಂದ ಅದನ್ನ ಪಟ್ಟಣ ವ್ಯಾಪಾರ ಸಮಿತಿ ಅಧ್ಯಕ್ಷರಾದಂಥ ಉಪ ಆಯುಕ್ತರಿಗೆ ಗಮನಕ್ಕೆ ನಾವು ತಗೊಂಡ್ಬಂದಿದ್ದೇವೆ.
ಏನಂದ್ರೆ ಉಪಾಯುಕ್ತರು ಏನಂದ್ರೆ ನಿಮ್ಮ ಬೇಡಿಕೆಗೆ ಸ್ಪಂದನೆ ಮಾಡಿದ್ರು?
ಬೇಡಿಕೆಗೆ ಸ್ಪಂದನೆಯನ್ನು ಮಾಡಿದ್ದಾರೆ. ಆದರೆ ಈಗ ಕಂದಾಯ ಅಧಿಕಾರಿ, ಕಂದಾಯ ಕಂದಾಯ ಇಲಾಖೆಯ ಆಯುಕ್ತರು, ಉಪ ಆಯುಕ್ತರು ಅವ್ರ ಗಮನಕ್ಕೆ ತಗೊಂಡ್ ಬಂದಿದ್ದೇವೆ. ಅವ್ರು ಏನಂದ್ರೆ ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ.
ಕ್ರಮ ತಗೋತಾರಂತ ವಿಶ್ವಾಸ ಐತೆ ಹಾಗಾಗಿ.
ಅದು ನೋಡೋಣ. ಈಗ ವಾರಸ್ಕೊಂಡ್ ಇಬ್ಬರು ಬದಲಿ ಆಗತ್ತಾರು. ಈಗ ಅವರು ಬಂದು 6 ತಿಂಗಳಾಯ್ತು. ಅವ್ರು ಏನ್ ಮಾಡ್ತಾರ ನೋಡೋಣ.
ಅಲ್ಲ, ಇದು ಜಮೀನ್ ಬೇಡಿಕೆ ಐತಂದ್ರ ಈಗ ಮೂಲಭೂತ ಸೌಲಭ್ಯ ಕೊಟ್ಟಿಲ್ಲ, ಕುಡಿಯುವ ನೀರು, ಶೌಚಾಲಯ ಇರಕ್ ಜಾಗ ಕೊಟ್ಟಿಲ್ಲ ಅಂತ ಭೂ ಬಾಡಿಗೆ ಹೆಂಗ್ ವಸೂಲ್ ಮಾಡ್ತಾರಲ್ಲೇ?
ಅದ್ರಗೋಸ್ಕರ ನಾವು ಮೊದಲಿಂದನೂ 2021ರಿಂದ ಹಿಡಿದು, ನಾವು ಯಾವಾಗಿಂದ ಎಲೆಕ್ಟೆಡ್ ಆಗಿ ಬಂದು 2020ರಿಂದ ನಾವು ಪ್ರತಿಯೊಂದು ಸಲನೂ ಅವ್ರಿಗೆ ಮನೆಗಳನ್ನು ಕೊಡ್ಕೊತಾನೆ ಬಂದು ರದ್ದು ಮಾಡ್ರಿ, ರದ್ದು ಮಾಡ್ರಿ ಅಂತೇಳಿ. ಅವ್ರು ಇನ್ನೂವರೆಗೆ ಯಾವುದೋ ಕ್ರಮ ಈ ಮಹಾನಗರ ಪಾಲಿಕೆ ಅಂತ ತಗೊಂಡಿರೋದಿಲ್ಲ. ಈಗ ಅದನ್ನ ಮನವಿ ಕೊಟ್ಟಿದ್ದೇವೆ, ಅವ್ರ ಗಮನಕ್ಕನ್ನು ತಗೊಂಡ್ಬಂದಿವಿ, ಅವ್ರು ಹಾಕಿದಂತ ಆಕ್ಟನ್ನು ತೋರಿಸಿದೀವಿ. ಅವ್ರ ಕಾನೂನು ರೀತಿ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಬೀದಿ ವ್ಯಾಪಾರಸ್ಥರು ಬಂದ್ ಇಂದ ಇಲ್ಲಿ ಕೂತು ಧರಣಿ ಮಾಡ್ಬೇಕಂತ ಮಾಡ್ತೀವಿ ಅಂತ ನಿಮ್ಮ ಮೂಲಕ ಅವ್ರಿಗೆ ಹೇಳಕ್ಕೆ ನಾನು ಬಯಸ್ತೇನೆ. ಸರಿಯಾಗಿ ಅವ್ರು ಅಲ್ಲಿಂದ ದುಡ್ಡು ಹಾಕಿರ್ತಾರೆ, ಇವ್ರು ಯಾರ್ದು ಖರ್ಚು ಮಾಡಿರಂಗಿಲ್ಲ. ಯಾವ್ದಾವ್ದು ಇಲ್ಲ ಇದನ್ನ ಮಾಡ್ಕಿಂದ ನಮ್ಮ ದುಡ್ಡು ಬಂದಂತ ದುಡ್ಡು ಮತ್ತೆ ಸರ್ಕಾರಕ್ಕೆ ನಾವು ವಾಪಸ್ ಹೋಗ್ತೀವಿ, ನಾವು ಕೇಳಿದ ಕೂಡಲೇ ವಾಪಸ್ ಹೋಗ್ತಂತವ್ರು. ಅದ್ರ ಬಗ್ಗೆನೂ ಗಮನ ಹರಿಸ್ಬೇಕಂತೇಳಿ ಆಯುಕ್ತರಿಗೆ ಹೇಳಿದ್ರು. ಅದ್ರ ಬಗ್ಗೆ ಕಠಿಣ ಕ್ರಮ ತಗೋತೇವೆ ಅಂತ ನಮ್ಮ ಎದುರಿಗೆ ಅವರು ಭರವಸೆಯನ್ನು ಕೊಟ್ಟಾರೆ.
ನಮ್ಮ ಹೆಸರು?
ನನ್ನ ಹೆಸರು ಇಮಾಮುದ್ದೀನ್ ಅಮೀನ್ ಸಾಹೇಬ್ ನದಾಫ್, ಪಟ್ಟಣ ವ್ಯಾಪಾರ ಸಮಿತಿ ಸದಸ್ಯರು, ಮಹಾನಗರ ಪಾಲಿಕೆ, ಬೆಳಗಾವಿ.
ಏನ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಬರ್ತೈತ್ರಲ್ಲ, ಅದನ್ನ ನಮ್ಗ ತಿಳಿಸ್ಬೇಕ್ರಿ, ಈ ದುಡ್ಡು ಐತಾ ನಿಮ್ದು ಯೂಸ್ ಮಾಡ್ಬೇಕಂತ. ನಾವೀಗ ಹರೀಶ್ ಬಂದ 4.5 ವರ್ಷ ಆತ. ಇವತ್ತಾದ್ರೂ ನಮ್ಗ ಅವ್ರು ಒಂದು ಮಾಹಿತಿ ಕೊಟ್ಟಿಲ್ಲ, ಏನು ಹೇಳಿಲ್ಲ. ಅವ್ರ ಏನಿದ್ದಿದ್ ಅವ್ರ ಅಧಿಕಾರಿಗಳದಾಗ ಇಡ್ತಾರ್ರಿ. ಮತ್ತ ಗೌರ್ಮೆಂಟ್ ಯಾವಾಗ ಹೇಳ್ತೈತ್ರಲ್ಲ, ನೀವು ದುಡ್ಡು ಯೂಸ್ ಮಾಡಿಲ್ಲ ಅಂದ್ರ ಅದ್ ಮತ್ತೆ ರಿಟರ್ನ್ ಕಳಿಸ್ತಾರ. 4.5 ವರ್ಷ ಅವ್ರು ಇದ ಮಾಡಿದಾರೆ.
ಈಗ ಬಹುತೇಕ ಬಹಳ ಅಮೌಂಟ್ ವಾಪಸ್ ಕೊಡಿಕತ್ತೀರ.
ಭಯಂಕರ ಅಮೌಂಟ್, ಪ್ರತಿ ವರ್ಷ ಬಂದಿದ್ದ ಅಮೌಂಟ್ ವಾಪಸ್ ಹೋಗೈತ್ರಿ. ನಾನಾ ರೀ 3ದಿಂದ 4 ಸತ ಶೌಚಾಲಯ ಸಂಬಂಧ ಇವ್ರಗ ಇದು ಮಾಡಿದೇನ್ರಿ. ಇನ್ನಾದ್ರೂ ಒಂದು ಶೌಚಾಲಯ ಅವ್ರು ಕಟ್ಟಿಲ್ಲ ಒಂದು ಬಜಾರ್ದಲ್ಲಿ. ಯಾವ್ದು ಬಜಾರ್ದಲ್ಲಿ ಇವ್ರು ಶೌಚಾಲಯ ಇಲ್ಲ, ಕುಡಿಯೋ ನೀರ್ ವ್ಯವಸ್ಥೆ ಇಲ್ಲ, ವಾಪರಸಾಕ ನೀರ್ ವ್ಯವಸ್ಥೆ ಇಲ್ಲ. ಮತ್ ಇವ್ರದ ಗೌರ್ಮೆಂಟ್ ಕಡೆಯಿಂದ ಆದೇಶ ಏನಿರ್ತೈತ್ರಿ, ಏರಿಯಾಗಳು ಕ್ಲೀನ್ ಇರ್ಬೇಕಂತ.
ಅಲ್ಲ, ಈಗ ನೀವು ಭೂ ಬಾಡಿಗೆ ಪ್ರತಿ ಸಲ ಎಲ್ಲಾರು ಕಟ್ಟತ್ತಿರ್ಬೋದು.
ಎಲ್ಲಾರ ಕಟ್ತೇವ್ರಿ ಸರ್.
ಎಷ್ಟೆಷ್ಟು ಪ್ರಮಾಣದ?
ಹಣ್ಣದವ್ರಗ 50 ರೂಪಾಯಿ ಐತ್ರಿ. ಎಲ್ಲಾ ಗಾಡಿಗಳು ತಳ್ಳೋ ಗಾಡಿಗಳಿಗೆ 50 ರೂಪಾಯಿ ಐತ್ರಿ. ಕುಂಡ್ರವ್ರಗ 20 ರೂಪಾಯಿ ಐತ್ರಿ. 10 ಕಾಯಿಪಲ್ಯ ಮಾಲವ್ರಗ 10 ರೂಪಾಯಿ ರೀ.
ಅಂದ್ರೆ ಈ ಯಾವ್ದಾರ ಮೀಟಿಂಗ್ ಆಗ್ಬೋದು, ಯಾವ್ದಾರ ಮಾಹಿತಿ ಕೊಡಕ್ ಅಧಿಕಾರಿಗಳು ನಿಮ್ಮ ಚುನಾಯಿತ ಪ್ರತಿನಿಧಿಗಳ ನಮ್ಮ ಪಟ್ಟಣ ಪಂಚಾಯತಿ ಅವ್ರನ್ನ ಇದು ಮಾಡಂಗಿಲ್ಲ, ಕರೆಯಂಗಿಲ್ಲ.
ಯಾವಾಗೂ ಕರೆಯಂಗಿಲ್ಲ ಸರ್. ಕರೀತಾರ್ರಿ, ಅದ್ರಾಗ ಅದು ವಿಷಯ ಇರೋದಿಲ್ಲ. ಆ ದಿನ ನಮ್ಗ ಕರೀತಾರ. ನಮ್ಗ ಪ್ರತಿನಿಧಿ ಆಗಿ ನಮ್ಮ ಜನ ನಮ್ಗೆಲ್ಲ ಕಳಿಸ್ತೈತ್ರಿ. ಯಾಕಂತ ಇವ್ರದಿಂದ ನಮ್ದು ಏನೋ ಒಂದ್ ಕೆಲ್ಸ ಆಗ್ಬೇಕಂತ. ಇದೇ ರೀತಿ ಇವ್ರು ಮಾಡ್ಕೊಂಡದ್ರ ಈ ತರಲ್ಲಿ 10 ಸತ ಹರೀಶ್ ಬಂದ್ರು ಅದ್ ಲಾಭ ಆಗೋದಿಲ್ಲ.
ಅಲ್ಲ, ಈಗ ಆಲ್ರೆಡಿ ನಿಮ್ ವ್ಯಾಪಾರ ಸಂಘಟನೆ.
ನಿಮ್ ಜೊತೆ ವ್ಯಾಪಾರ ಮಾಡೋರ್ ಕೇಳ್ತಾರೆ, ಓಟ್ ಹಾಕಿದ್ವಿ, ಆರಿಸ್ತೇವೆ.
ಹಾ. ಹಾ, ಇದ್ ಸಾಜಿಕ ಐತ್ ಸರ್.
ಏನ್
ಬರೀ ಹೊಡೆದಾದೇನು ಅಷ್ಟ ಓದೈತ್ರಿ ನಮ್ಗೆ ಆರಿಸ್ ಬಂದ್ ಕ್ಯಾಶ್, ಬಾಕಿದೇನು ಉಳ್ದಿಲ್ಲ ಇದ್ರಾಗ.
ತ್ರಾಸ ಆಗೈತೆ.
ಅಷ್ಟ ತ್ರಾಸ್ ಜನ ಕೊಡ್ತಾರ.
ತಮ್ಮ ಹೆಸರು?
ನಂದ ಹೆಸರು ಕಾಶಿನಾಥ್ ಮಹಾದೇವ್ ಮುಚ್ಚಂಗಿ.
ನಾವೇನ್ ಬೇಡಿಕೆ ಇಟ್ಟಿದ್ದೇವೆ, ಲಾಸ್ಟ್ 3 ಇಯರ್ಸ್ ನಾವು ಇದಕ್ಕೆ ಫಾಲೋ ಅಪ್ ಮಾಡತ್ತೇವೆ. ಇದ್ರಾಗಿನ್ ಒಂದು ಬೇಡಿಕೆ ನಮ್ ಅವ್ರು ಇದ್ ಮಾಡಿಲ್ಲ. ಒಂದು ಬೇಡಿಕೆಗೆ ನೀವು ಅವ್ರ ಸ್ಪಂದನೆ ಮಾಡಿಲ್ಲ. ಫಸ್ಟ್ ಅಂಡ್ ಆಲ್, ಈಗ ಡೈಲಿ ನಮ್ ಕಡೆಯಿಂದ ಇವ್ರ ಕಡೆ ಇವ್ರ ರೆವಿನ್ಯೂ ಹೋಗ್ತೈತಿ 1 ಕೋಟಿ 24 ಲಕ್ಷ, ಜವಳಪಾಸ್ 1 ಕೋಟಿ 30 ಲಕ್ಷ ರೂಪಾಯಿ ಇಯರ್ಲಿ ರೆವೆನ್ಯೂ. ಅದು ಭೂ ಬಾಡಿಗೆ ಇತರ್ಲಿ ತಗೋತಾರ ಅವ್ರು. ಆದ್ರನು ನಮ್ ಕೆಲವರ ಕಾಂದಾ ಮಾರ್ಕೆಟ್, ನರ್ಗುಂಕರ್ ಭಾವೆ ಚೌಕ್, ಧಾನ್ಯಗಲ್ಲಿ ಶಾಪೂರ್, ರವಿವಾರ್ ಪೇಟ್, ಗಣಪತ್ ಗಲ್ಲಿ, ಆ ವ್ಯಾಪಾರಿಗಳ ಪರಿಸ್ಥಿತಿ ನೋಡ್ರಂದ್ರ ಅಕ್ಷರಶಃ ಕಣ್ಣಾಗ ನೀರ್ ಬರ್ತೈತಿ. ಯಾಕಂದ್ರ ಡೈಲಿ ಅವ್ರು ದುಡಿದ್ ಈ ಒನ್ ಟೈಪ್ ಆಫ್ ದಬ್ಬಾಳಿಕೆ ಮಾಡಿದಂಗ ಮಾಡ್ತಾರೆ. ಆ ರೊಕ್ಕ ಕೊಟ್ಟಿಲ್ಲ ಅಂದ್ರ ಅವ್ರ ವೇಟ್ ಮಷೀನ್ ಅವು ಇವು ಇದ್ ಮಾಡೋದು, ಅದ್ ಅಷ್ಟೇ ನಡ್ದೈತ್ರಿ. ಮತ್ ಇವ್ರಿಗೂ ಅವ್ರಿಗನೆ ಸಪೋರ್ಟ್ ಮಾಡತ್ತಾರ ಸರ್. ಪಾರದರ್ಶಕ ಪ್ರತಿ ಟೈಮ್ ಕೇಳೋತ್ನ್ಯಾಗ ಈಗ ಕಾಂಪಿಟಿಷನ್ಸ್ ಇವ್ ಏನ್ ನಮ್ಮ ಸ್ವನಿಧಿ ಸೆ ಸಮೃದ್ಧಿ ಅಂತ ಹೇಳಿ ಒಂದ್ ಏನ್ ಇದ್ ಮಾಡ್ಯಾರ ಅವ್ರು, ಒಂದ್ ಕಾನ್ಸೆಪ್ಟ್ ತಂದಿರ. ಆ ಕಾನ್ಸೆಪ್ಟ್ ದಾಗಿಂದ ಅವ್ರ ನಮ್ಮ ವೆಂಡರ್ಸ್ ಮಕ್ಕಳಿಗೆ, ವೆಂಡರ್ಸಿಗೆ ಸ್ಪೋರ್ಟ್ಸ್ ಅವು ಇಟ್ಟಾರ. ಅವಾಗ ಇವ್ರ ಕಡೆ ಒಂದೇ ಕಾರಣ ಐತಿ, ಅದ್ ಮಾರ್ಚ್ ಒಳಗಿದ್ ನೀವು ಅದ್ ಬ್ಯಾಂಕ್ಸ್ ಡೀಟೇಲ್ಸ್ ಏನ್ ಕೊಟ್ಟಿಲ್ಲ ಅಂತ ಹೇಳಿ ಇವ್ರ ಫಂಡ್ ಒಳ್ಳೆ ಹೋತು ಒಳ್ಳೆ ಹೋತು ಅಂತಾರ. ಅದ್ ಒಳ್ಳೆ ಹೋದಾಗ ಸಾಧ್ಯನೇ ಇಲ್ಲ. ಯಾಕಂದ್ರ ಅದ್ ಅಮೌಂಟ್ ಇರೋದು prize money, it's not a loan. ನಾವೇನ್ ಅವ್ರ ಕಡೆ ಲೋನ್ ಅವ್ರ ರಿಸರ್ವ್ ಇಡ್ಬೇಕಾಗಿತ್ತ. ಯಾಕಂದ್ರ ಅದ್ ಆಲ್ರೆಡಿ ಅಮೌಂಟ್ ಕೊಟ್ಟಿದ್ದಾಗ ಅಂದ್ರ ಕೊಟ್ಟಂಗ ಅದ. ಅದಕ್ಕ ಇವ್ರೇನ್ ಮಾಡ್ಯಾರು, ಈ ತಮ್ ಇದ್ ಮುಚ್ಚಾಕ ಅಂದ್ರ ತಾವ್ ಮಾಡಿದ ಫಾಲ್ಟ್ ಏನ್ ಅದಾವಲ್ಲ ಮುಚ್ಚಾಕ ಅದೆಲ್ಲ ಇದ್ ಮಾಡ್ಯಾರ ಸರ್.
ಅದ ನಿಜವಾಗ್ಲೂ ವಾಪಸ್ ಹೋಗಿದ್ದೆ ಇಲ್ಲ ಬೇರೆ ಖರ್ಚು ಮಾಡ್ಕೊಂಡಿದ್ದಾರೆ?
ಬೇರೆದಾಗ ಖರ್ಚು ಮಾಡ್ಯಾರ ನಮ್ಗ ಅನ್ಸೋ ಮಟ್ಟ. ಅದಕ್ ನಾವ್ ಡೀಟೇಲ್ಸ್ ಕೇಳಿದಾಗ ಇವ್ರು ಈಗ ಅಂತಾರೋ ಈ ಮಾರ್ಚ್ದಾಗ ನಾವು ಖರ್ಚು ಮಾಡಿಲ್ಲ, 1 ಲಕ್ಷ ಸಮ್ 1 ಲಕ್ಷ ಒಂದ್ 25 ಏನ್ 26,000 ರೂಪಾಯಿ ರಿಟರ್ನ್ ಅಂತ ಹೋಗೈತ್ ಅಂತ ಹೇಳ್ತಾರು. ಅದೇನ್ ಇತರ ಪ್ರಕಾರ, ಯಾಕಂದ್ರ ಅದ್ ಪ್ರೈಸ್ ಮನಿ, ಯಾವ ರಿಸರ್ವ್ ಅಮೌಂಟ್ ಅಥವಾ ಇವ್ರ ಕಡೆಯಿಂದ ನಾವು ಲೋನ್ ಕೇಳಂಗಿಲ್ಲ. ಇಲ್ಲ ಈ ಫಂಡ್ ಇತ್ತು ಅದ್ ರಿಟರ್ನ್ ಹೋಗೈತ್ ಅನ್ನಕ್ ಅದೇನ್.
1,20,000 ಮತ್ತೆ 7 ಲಕ್ಷ ರೂಪಾಯಿ ಫಂಡ್ ವಾಪಸ್ ಹೋಗೈತಿ.
ಹೌದು, ಈ ಟೈಮ್ ಬಂದಾಗ ಲಾಸ್ಟ್ ಟೈಮ್ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ದಿಂದ 7,20,000 ರೂಪಾಯಿ ಫಂಡ್ ಬಂದಿತ್ತು.
7 ಲಕ್ಷ ರೂಪಾಯಿದಾಗ ಎಲ್ಲಾ ವೆಂಡಿಂಗ್ ಎಲ್ಲಾ ವ್ಯಾಪಾರ ಕ್ಷೇತ್ರದಾಗೆ ಶೌಚಾಲಯ ಆಗ್ತಿದ್ವು.
ಆರಾಮ್ ಆರಾಮ್ ಸರ್.
ಬರೇ
ಶೌಚಾಲಯಗಳು ಆಗ್ತಿದ್ದು. ಆಮ್ಯಾಗ ಇನ್ನೇನ್ ಬಿಸಿಲ್ದಾಗ ಮಳ್ಯಾದಾಗ ಕುಂಡಿರ್ತಾರೋ, ಒಂದೊಂದ್ ಛತ್ರಿ ಕೊಡ್ತೀರಂದ್ರೂ ಎಲ್ಲಾ ಇದಾಗ್ ಹೋಗ್ತಿತ್ತು ಸರ್ ಅದ್ರಾಗ. ಆದ್ರೆ ನಾವು ಈ ಡೆಡ್ ಲೈನ್ ಕೊಟ್ಟೇವ್ ಸರ್ ಇದಕ್ಕ. ಅಂದ್ರೆ ಈ ವಿಷಯಗಳಿಗೆ ಇದೇನ್ 11 ವಿಷಯ ಅದಕ್ ನಾವು ಡೆಡ್ ಲೈನ್ ಕೊಟ್ಟೇವಿ. ಈ ವಾರದಾಗ ಈ ನಮ್ಮ ಬೇಡಿಕೆಗಳು ಇಂಪ್ಲಿಮೆಂಟ್ ಆಗಿಲ್ಲ, ನಮ್ಮ ಬೇಡಿಕೆಗಳು ಇದು ಆಗಿಲ್ಲ ಅಂದ್ರೆ ನಾವು ಈ ವಾರದಾಗ ಹೋರಾಟ ಮಾಡೋ ಸರ್. ಮುಂದಿನ ಹೋರಾಟ ಅಂತೂ ನಾವು ನಮ್ಮೆಲ್ಲ ಕಮ್ಮಿ ಕಮ್ಮಿ 11,000 ನಮ್ ವ್ಯಾಪಾರಸ್ಥರು ಅದಾರ. ಅವ್ರಿಗೆ ಏನ್ ಇದಾಗಿಲ್ಲ ಅಂದ್ರ ನಾವು ಕಾರ್ಪೊರೇಷನ್ ಮುಂದ್ ಬಂದ್ ಇಲ್ಲೇ ನಾವು ಎಷ್ಟ್ ಯಾವಾಗ ನಮಗ್ ಬೇಡಿಕೆಗಳು ಇದಾಗ್ತಾವ ಅವಾಗ ನಾವು ಇದ್ ಮುಗಿಸ್ ಸರ್. ಅದಾಗೈತಿ. ಈಗ ನಾವು ಚುನಾಯಿತ ಪ್ರತಿನಿಧಿ ಹಾಗೆ ನಾವು ಮಾರ್ಕೆಟ್ ದಾಗ ಹೋಗಿ ಆ ನಮ್ ಮಂದಿಗೆ ಸಂಬಂಧ ನಾವು ಮುಖ ತೋರಿಸ್ಲಾರ್ದಂಗ ಆಗೈತಿ ಸರ್. ಯಾಕಂದ್ರ ಅದ್ ಸಿಚುವೇಶನ್ ನೋಡ್ರಿ ಅಂದ್ರ ಈಗ ನೀವು ಇದ ಟೈಮ್ನಾಗ ಹೋಗಿ ನೋಡ್ರಿ, ಆ ಗಣಪತಿ ಗಲ್ಯಾಗ ಕಮ್ಮಿ ಕಮ್ಮಿ ಒಂದ್ ಅಡಿ ರಾಡ್ಯಾಗ ಕುಂತ್ ಮಂದಿ ವ್ಯಾಪಾರ ಮಾಡ್ತಾರ. ಮತ್ ಅದ ನಮಗ ಅಸಹ್ಯ ಅನಸ್ತೈತಿ, ನಾವು ಅದ ಫುಡ್ ಇವ್ರಿಗೆ ಸಪ್ಲೈ ಮಾಡ್ತೀವಿ ಅಂತ ಹೇಳಿ ಆ ರಾಡ್ದಾಗಿಂದ. ಖರೆ ನಮಗ ಪರ್ಯಾಯ ಇರ್ಲಿಲ್ಲ, ಯಾಕಂದ್ರ ಪರ್ಯಾಯ ಇಲ್ಲ. ಬರೇ ಇದ್ ಇತರ ಮೇನ್ ಇದು ಯಾರು ಅಂದ್ರೆ ನಮ್ ಕಾರ್ಪೊರೇಷನ್, ಸಿಟಿ ಕಾರ್ಪೊರೇಷನ್.
ಸ್ವಚ್ಛತಾನ ಕಾಪಾಡವಲ್ರು, ಶಿಸ್ತನ್ನ ಕಾಪಾಡವಲ್ರು.
ಶಿಸ್ತನ್ನು ಕಾಪಾಡುವ.
ಎಲ್ಲಿ ಬೇಕಾದ್ರೆ ಕುಂದ್ರುದು, ಕಾಯಿಪಲ್ಯ ಎಲ್ಲಿ ಬೇಕಾದ್ರೆ ನೀರಾಗ ಇರೋದು, ನೀರಾಗಿಂದ ಮಾರಾಟ ಮಾಡೋದು, ಅದು ಇರ್ತದೆ.
ಹೌದು. ಹೌದು.
ತಮ್ಮ ಹೆಸರು?
Prasad Kavlekar, TVC member, ಮಹಾನಗರ.
माझं नाव संगीता अप्पासाहेब खोत, पर्मनंट कमिटी मेंबर. आमच्या तिथं लाईनला शौचालय नाही, परत बाथरूम नाही आहे. सगळ्या बेळगावला नाही म्हटलं तर 8,000 लोक व्यापारी आहेत तिथं. लेडीज लई आहेत. लेडीजला तिथे एक सुद्धा बाथरूम नाही आहे, काय संडासची सोय नाही आहे, का नळ नाही आहे, का पाण्याची टाकी नाही आहे. आणि बाजूला असं भाजी विकते तिथंच कचरा कुंडी केलेली आहे. आणि गटर तर डेली साफ नाही आहे. 8 दिवसांनी, ते बी फोन केल्यानंतर 8 दिवसाला येतात गटर साफ करायला. आणि गाया मसर लई आहेत. कॉर्पोरेशनला तर काही एक सुद्धा नाही, 4 वर्ष झाले असे पैसे मंजूर होऊन येतात, त्याचा पैशाचा उपयोगच यांनी लोक करत नाहीत. आणि नंतर काय म्हणतात, तुम्हाला हे केलं ते केलं, तुम्ही त्या टायमात तुम्ही तिथे हजर झाला नाही म्हणजे पैसे वापस गेले म्हणतात. आम्हाला तर कशाला पण यांना बोलवते. खाली मिटिंगला एक, ते पण आता एक एक महिन्याला मिटिंग घ्यायची असतात, 4-4 महिन्याला एक एक मिटिंग घेतात त्यांनी. हा.
तुमचं नाव?
संगीता आप्पासाहेब खोत.